ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಹಡಿ ಕಟ್ಟಡ 1 BHK flat Kenchanapura survey number 63ನ ಪಕ್ಕದಲ್ಲಿ ಕಟ್ತಾ ಇರುವಂಥ ಸ್ಲಮ್ ಬೋರ್ಡ್ ಮನೆ ಆಗಿದೆ ಇದು. ಈ ಮನೆಯಲ್ಲಿ ನೋಡಿ, ಇದು ಬಂದ್ಬಿಟ್ಟು ಹಾಲು, ಸರಿನಾ? ಇದು ಬಂದ್ಬಿಟ್ಟು ರೂಮ್ ಇದೆ. ಇದು ರೂಮು, ಸರಿನಾ? ಇದು ರೂಮು ಇಷ್ಟಿದೆ, ಸರಿನಾ? ಇದು ಬಂದು ರೂಮ್ ಇದೆ, ಸ್ಲಮ್ ಬೋರ್ಡ್ ಮನೆ, ಸರಿನಾ? ಈ ಕಡೆ ಹಿಂಗೆ ಬಂದು ಪಕ್ಕದಲ್ಲಿ ಬಂದರೆ ಇದು ಬಂದು ರೆಸ್ಟ್ ರೂಮ್, ಬಾತ್ರೂಮ್ ಇದೆ, ನೋಡ್ಬೋದು ನಾವು. ಇದು ಇಂಡಿಯನ್ ಟಾಯ್ಲೆಟ್. ಆಪೋಸಿಟ್ ನೋಡಿದ್ರೆ ಇದು ಬಂದು ಅಡುಗೆ ಮನೆ, ಸರಿನಾ? ಇದು ಬಂದು ಅಡುಗೆ ಮನೆ ಆಗಿದೆ, ತಾವು ನೋಡ್ಬೋದು. ಕಡಿಂಗ್ ಕೂಡ ಆಗಿದೆ. ಇನ್ನು ವಾಶ್ ಬೇಸಿನ್ ಕುದಿಸ್ಬೇಕು ಇದಕ್ಕೆ. ಈ ಒಂದು ಫ್ಲ್ಯಾಟ್ ಬಂದ್ಬಿಟ್ಟು 1 BHK flat. ಇದು ಕೂಡ 1 BHK ಫ್ಲ್ಯಾಟೇ. ಇದು ಬಂದು ಸ್ಲಮ್ ಬೋರ್ಡ್ ಮನೆ. ನಮ್ಮ ಆಪೋಸಿಟಲ್ಲಿ ಫ್ಲ್ಯಾಟ್ 2 BHK ಪಕ್ಕದಲ್ಲಿ ಕಟ್ತಾ ಇರುವಂಥ ಈ ಒಂದು ಫ್ಲ್ಯಾಟ್ಗಳಾಗಿದೆ. ಇದು G+5 flat ಬರುತ್ತೆ. G+5 ಅಂತ ಮನೆಗಳು, ಸ್ಲಮ್ ಬೋರ್ಡ್ ಮನೆ. ಇದು ಇಷ್ಟು ಮಟ್ಟಿಗೆ ಈ ಮಟ್ಟಿಗೆ ಇರುವಂಥ ಈ ಒಂದು ಫ್ಲ್ಯಾಟ್ ಆಗಿದೆ, ತಾವು ನೋಡ್ಬೋದು. ಸ್ಲಮ್ ಬೋರ್ಡು AHP ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಡೀತಾ ಇರುವಂಥ ನಮ್ಮ ಕೆಂಚನಪುರ ಫ್ಲ್ಯಾಟ್ ಪಕ್ಕದಲ್ಲೇ ನಡೀತಿರುವಂಥ ಈ ಒಂದು ಸ್ಲಮ್ ಬೋರ್ಡ್ ಫ್ಲ್ಯಾಟ್ ಆಗಿದೆ. 5 ಫ್ಲೋರಿನ ಈ ಫ್ಲ್ಯಾಟ್ ಆಗಿದೆ. ಇದು ಕಡೆ ಎರಡು ಕಡೆ ಮೆಟ್ಲು ಇರೋ ಥರ, ಆ ಕಡೆನೂ ಹೋಗ್ಬೋದು, ಈ ಕಡೆನೂ ಬರ್ಬೋದು, ಈ ಕಡೆನೂ ಹೋಗ್ಬೋದು, ಆ ಕಡೆನೂ ಬರ್ಬೋದು. ಟೆರೆಸ್ವರೆಗೂ ಹೋಗ್ತಾ ಇದ್ದೀನಿ.